ಜಿಲ್ಲಾಧಿಕಾರಿಗಳ ಆದೇಶದಂತೆ ಈಗಾಗಲೇ ಹಲವಾರು ಕೆರೆಗಳನ್ನ ಒತ್ತುವರಿ ಇದ್ದಿದ್ದನ್ನ ತೆರವು ಮಾಡಿರ್ತಾರೆ. ಈಗ ನಮ್ಮ MULBAGAL ತಾಲೂಕಿನಲ್ಲಿ 18 ಕೆರೆಗಳು ಒತ್ತುವರಿಯನ್ನ ತೆರವು ಮಾಡೋದಕ್ಕೆ ಬಾಕಿ ಇದ್ದು, ಇವತ್ತು ನಾವು ಯಳಗೊಂಡಳ್ಳಿ ಕೆರೆಯನ್ನ ಒತ್ತುವರಿ ತೆರವನ್ನ ಪ್ರಾರಂಭ ಮಾಡೋದ್ರೊಂದಿಗೆ ಚಾಲನೆ ಕೊಟ್ಟಿದ್ದೀವಿ. ಸೊ ಈಗ ಕಂಟಿನ್ಯೂಸ್ ಆಗಿ ನಾವು ಸೋಮವಾರದಿಂದ ಬೇರೆ ಬೇರೆ ಹೋಬಳಿಗಳಲ್ಲಿರ್ತಕ್ಕಂಥ ಎಲ್ಲಾ ಕೆರೆಗಳ ಒತ್ತುವರಿ ಆಗಿರೋದನ್ನು ಕೂಡ ನಾವು ತೆರವು ಮಾಡ್ತೀವಿ.
ಮೇಡಮ್, ಎಷ್ಟು ಎಕರೆ ಇದೆ ಮೇಡಮ್ ಇದು ಒತ್ತುವರಿ ಆಗಿರುವಂಥದ್ದು? ಎಷ್ಟು ಎಕರೆ ಒತ್ತುವರಿ ಆಗಿದೆ?
ಒತ್ತುವರಿ ಆಗಿರ್ತಕ್ಕಂಥದ್ದು ಸರ್ವೇಯರು ಈಗ ಆಲ್ರೆಡಿ ಗುರುತು ಮಾಡಿದ್ದಾರೆ. ಸುಮಾರು ಒಂದು 25, 4 ಎಕರೆ ಇದೆಯಾ? 4 ಎಕರೆ ಇದು ಎಳಗೊಂಡಳ್ಳಿ ಕೆರೆ ಒತ್ತುವರಿಯಾಗಿದೆ. ಈಗಾಗಲೇ ನಾವು ಅವ್ರಿಗೆ ಯಾರು ಒತ್ತುವರಿದಾರರಿದ್ದಾರೋ ಅವ್ರಿಗೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ, ನೀವು ತೆರವು ಮಾಡಬೇಕು ಅಂತ. ಅವ್ರು ತೆರವು ಮಾಡಿಲ್ಲ. ಸೊ ಹಾಗಾಗಿ ನಾವು ಇವತ್ತು ಪಂಚಾಯತಿ ಕಡೆಯಿಂದ JCB ವ್ಯವಸ್ಥೆ ಮಾಡಿಕೊಂಡು ತೆರವು ಮಾಡ್ತಾ ಇದೀವಿ.
ಮೇಡಮ್, ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನಾದ್ಯಂತ ಒತ್ತುವರಿನ ತೆರವು ಮಾಡ್ತೀರಾ?
ಹೌದು,
ಬರೀ 18 ಮಾತ್ರ ಈಗ?
ಈಗ 18 ಕೆರೆಗಳನ್ನ ಫಸ್ಟ್ ಪ್ರಿಯಾರಿಟಿ ಮೇಲೆ ನಾವು ತೆರವು ಮಾಡ್ತೀವಿ. ಮುಂದೆ ಮುಂದಂತೆ ಯಾರು ಕೆರೆಗಳನ್ನ ಒತ್ತುವರಿ ಮಾಡ್ಕೊಳ್ಳೋ ಹಂಗೆ ಇಲ್ಲ, ಯಾರು ಒತ್ತುವರಿ ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ನಾವು ಉಳಿದಿದ್ದ ಕೆರೆಗಳನ್ನು ಕೂಡ ಒತ್ತುವರಿ ತೆರವು ಮಾಡ್ತೀವಿ.
ನಮಸ್ಕಾರ. ಈ ದಿವಸ ಸರ್ಕಾರದ ಆದೇಶದಂತೆ, ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ MULBAGAL ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಎಲ್ಲ ಕೆರೆಗಳನ್ನು ಈಗಾಗಲೇ ಸರ್ವೆ ಕಾರ್ಯ ಪ್ರಾರಂಭಿಸಿದ್ದು, ಅದರಲ್ಲಿ ಸುಮಾರು 37 ಕೆರೆಗಳು ಸರ್ವೆ ಕಾರ್ಯ ಮುಗಿದಿರ್ತದೆ. ಏನು ಒತ್ತುವರಿ ಆಗಿದೆ ಅದನ್ನು ತೆರವುಗೊಳಿಸೋದು ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೀವಿ. ಮಾನ್ಯ ತಹಶೀಲ್ದಾರ್ ಮತ್ತು ಮತ್ತೆ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳ ಸಮ್ಮುಖದಲ್ಲಿ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಸಮಸ್ತ ಮುಳಬಾಗಿಲಿನ ಎಲ್ಲ ಜನತೆಯವರು ಅವರ ಯುವ ಪೀಳಿಗೆಗೆ ನಾವು ಈ ಕೆರೆಗಳನ್ನು ಸಂರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಈ ಕಾರ್ಯವನ್ನು ಆರಂಭಿಸಿದ್ದೀವಿ. ಅದಕ್ಕೆ ಎಲ್ಲರೂ ಸಹ ಸ್ವಯಂ ಪ್ರೇರಿತರಾಗಿ ಅವರೇ ಯಾರು ಒತ್ತುವರಿ ಮಾಡಿದ್ದಾರೆ ಅವರೇ ಕೆರೆಗಳನ್ನು ಬಿಟ್ಕೊಡ್ಬೇಕು. ಒಂದು ವೇಳೆ ಬೆಳೆಯನ್ನು ಬೆಳೆದಿದ್ರೆ ಆದಷ್ಟು ಬೇಗ ಬೆಳೆಯನ್ನು ಕಟಾವು ಮಾಡಿ ತೆರವುಗೊಳಿಸಿ ಏನು ಈ ಒತ್ತುವರಿ ಕಾರ್ಯಕ್ಕೆ ಸಹಕರಿಸಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಮಾನ್ಯ ಜನಪ್ರಿಯ ಶಾಸಕರು ಅವರು ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಯಾಕಂದರೆ ಕೆರೆಗಳು ಮುಂಬರುವ ದಿನಗಳಲ್ಲಿ ನಾವು ಕಾಣಬೇಕಾದ್ರೆ ಇವತ್ತು ಒತ್ತುವರಿಯನ್ನ ತೆರವುಗೊಳಿಸದೆ ಹೋದರೆ ನಾವು ಫೋಟೋಗಳಲ್ಲಿ, ವಿಡಿಯೋಗಳಲ್ಲಿ ಮಕ್ಕಳಿಗೆ ತೋರಿಸ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ. ನೀರಿನ ಅಭಾವ ಆಗ್ತದೆ. ಮುಂಬರುವ ದಿನಗಳಲ್ಲಿ ನೀರಿನ ಅಭಾವವನ್ನು ತಡೆಗಟ್ಟಬೇಕಾದ್ರೆ ಇರುವಂಥ ಎಲ್ಲ ಕೆರೆಗಳನ್ನ ಸಂರಕ್ಷಣೆ ಮಾಡಬೇಕು ಅಂತೇಳಿ ಮಾನ್ಯ ಶಾಸಕರು ಸಹ ನಿರ್ದೇಶನ ಕೊಟ್ಟಿರ್ತಾರೆ. ಅದರಿಂದ ಜನತೆಯ ಹಿತದೃಷ್ಟಿಯಿಂದ ನಾವು ಎಲ್ಲ ಕೆರೆಗಳನ್ನ ಸರ್ವೆ ಮಾಡಿಸಿ ಅದನ್ನ ಬೌಂಡ್ರಿಯನ್ನ ಫಿಕ್ಸ್ ಮಾಡಿ ಮತ್ತೆ ಮುಂಬರುವ ದಿನಗಳಲ್ಲಿ ಮಳೆ ಬಿದ್ದಾಗ ಗಿಡಗಳನ್ನ ನೆಡುವುದರ ಮುಖಾಂತರ ಆ ಒಂದು ಬೌಂಡ್ರಿಯನ್ನ ನಾವು ಸಂರಕ್ಷಣೆ ಮಾಡ್ತೀವಿ. ಮತ್ತೆ ಕೆರೆಯನ್ನ ಹೂಳೆತ್ತೋದಿರ್ಬೋದು, ಆ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನ ನರೇಗಾ ಯೋಜನೆಯಲ್ಲಿ ತಗೊಂಡು ಅಭಿವೃದ್ಧಿ ಮಾದರಿ ಕೆರೆಗಳಾಗಿ ಅಭಿವೃದ್ಧಿಯನ್ನು ಪಡಿಸಿ ಏನು ಇವತ್ತು ಅಂತರ್ಜಲ ಮಟ್ಟ ಕುಸಿದಿದೆ MULBAGAL ತಾಲೂಕಲ್ಲಿ, ಅದನ್ನ ನೀರಿನ ಮಟ್ಟ ಮೇಲೆ ತರುವ ಮೂಲಕ ಎಲ್ಲ ಜನತೆಗೆ ಒಳ್ಳೆ ಶುದ್ಧ ನೀರನ್ನ ಕುಡಿಯೋ ನೀರಕ್ಕೆ ಕೊಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ಇದರಿಗೆ ಮಾನ್ಯ ಸರ್ಕಾರ ಮತ್ತೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದಿಂದ ಸಹಕಾರ ಸಿಕ್ಕಿದೆ. ಎಲ್ಲ ಸಮಸ್ತ ರೈತ ಬಾಂಧವರು, ಒತ್ತುವರಿದಾರರು ಸ್ವಯಂ ಪ್ರೇರಿತವಾಗಿ ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸ್ಬೇಕಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ದಲ್ಲಿ ಕೆರೆ ಒತ್ತುವರಿ ಏನು ಆಗಿದೆ ಅದನ್ನು ತೆರವು ಮಾಡೋ ಕಾರ್ಯಾಚರಣೆ ಆಗ್ತಾ ಇದೆ. ಈ ಒಂದು ಕಾರ್ಯಾಚರಣೆಗೆ ನಾವು ಸ್ವಾಗತ ಬಯಸ್ತೀವಿ. ಯಾಕಂದ್ರೆ ಗಿಡ ಬೆಳೆಸೋದು, ಕೆರೆ ಉಳಿಸೋದು, ಕೆರೆ ಸಂರಕ್ಷಣೆ ಮಾಡದೇ ಇದ್ರೆ ಮುಂಬರೋ ದಿನಗಳಲ್ಲಿ ಅಂತರ್ಜಲ ಮಟ್ಟ ಕುಸಿಯತ್ತೆ. ಆ ಅಂತರ್ಜಲ ಮಟ್ಟ ಕುಸಿದಾಗ ಏನಾಗತ್ತಂದ್ರೆ ಎಲ್ಲ ಕೂಡ ಬರ ಸ್ಟಾರ್ಟ್ ಆಗತ್ತೆ. ಇದರಿಂದ ನಾವು ಇವಾಗಲೇ ಎಚ್ಚೆತ್ಕೊಂಡು ಅಂತರ ಏನು ಜಲ ಮಟ್ಟ ಯಾವ ಥರ ನಾವು ಅಭಿವೃದ್ಧಿ ಪಡಿಸ್ಬೇಕು, ಕೆರೆ ಸಂರಕ್ಷಣೆ ಯಾವ ಥರ ಮಾಡಬೇಕು, ಗಿಡಗಳನ್ನ ಯಾವ ಥರ ಬೆಳೆಸಬೇಕು, ಪರಿಸರವನ್ನು ಯಾವ ಥರ ನಾವು ಇಟ್ಕೊಳ್ಬೇಕು, ಇದೆಲ್ಲ ಮುಂಬರುವ ಪೀಳಿಗೆಗೆ ನಾವು ಕೊಡುವಂಥ ಕೊಡುಗೆ. ನಾವು ಇವಾಗ ಏನಾದರೂ ಎಚ್ಚೆತ್ಕೊಳ್ಳದೆ ಇದ್ರೆ ನಮಗೆ ಬಹುಶಃ ನೀವು ನೋಡಿರ್ಬೋದು ಡೆಲ್ಲಿಯಲ್ಲಿ ಯಾವ ಥರ ಪರಿಸ್ಥಿತಿ ಆಯಿತು ಅಂತ. ಇದೇ ಥರ ನಮ್ಮ ಇದರಲ್ಲೂ ಕೂಡ ಮುಂದುವರಿಬೋದು. ಇದು ಒಳ್ಳೆ ಹಸಿರು ನ್ಯಾಯಾಲಯದ ಒಂದು ತೀರ್ಪು, ಒಳ್ಳೆಯ ವಿಚಾರ. ಅದರಲ್ಲೂ ಸಹ ಈ ನಮ್ಮ DC ಅವರು ಮತ್ತು DC ಅವರ ಆದೇಶದ ಮೇರೆಗೆ ನಮ್ಮ ಏನು ಇವಾಗ ನಮ್ಮ ದಂಡಾಧಿಕಾರಿಗಳಾದಂತಹ ತಹಸೀಲ್ದಾರ್ ಮೇಡಮ್ನವರು, ಅದರ ಒಟ್ಟಿಗೆ ನಮ್ಮ EO ಸಾಹೇಬರು ಹಾಗೂ ನಮ್ಮ ಗ್ರಾಮ ಪಂಚಾಯತಿನಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ, ನಮ್ಮ PDO ಸಾಹೇಬರು ಎಲ್ಲರೂ ಸೇರಿಕೊಂಡು ಈ ಒಂದು ಮಹತ್ತರವಾದ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ನಾನು ಇಷ್ಟೇ ಹೇಳೋದು, ಎಲ್ಲ ರೈತರಲ್ಲೂ ಎಲ್ಲರಲ್ಲೂ ಸಹ ಹೇಳ್ತೀವಿ, ಒಂದು ಈಗೋ ಬಿಟ್ಬಿಡಿ, ಕೆರೆಯನ್ನು ಉಳಿಸುವಲ್ಲಿ ತಾವು ಕೂಡ ಸ್ವಪ್ರೇರಣೆಯಿಂದ ಮುಂದಾಗಿ ಬನ್ನಿ. ಇದೊಂದು ಏನಾದರೂ ಒಂದು ಮಾಡಿ ನೆಕ್ಸ್ಟ್ ಬರೋ ಪೀಳಿಗೆಗೆ ಒಂದು ಕೊಡುಗೆ ಕೊಡೋಣ ಅಂತ ನಾನು ಎರಡು ಮಾತು ಹೇಳಿ ಇದೊಂದು ಒಳ್ಳೆಯ ವಿಚಾರ ಅಂತ ಸ್ವಾಗತ ಬಯಸ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ದೇವರ ಸಮುದ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮೊಟ್ಟ ಮೊದಲನಾಗಿ ಕೆರೆಗಳು ಒತ್ತುವರಿ ತೆರವುಗೊಳಿಸಿ ಬೌಂಡ್ರಿ ಫಿಕ್ಸ್ ಮಾಡೋದಕ್ಕೆ ಚಾಲನೆ ಕೊಟ್ಟಿದ್ದಾರೆ ಇವತ್ತು. ಇದು ನಿಜವಾಗ್ಲೂ ನಮಗೆ ಸಂತೋಷ ಆಗುತ್ತೆ, ಒಳ್ಳೆ ಬೆಳವಣಿಗೆ ಕೂಡ ಇದೆ. ಯಾಕಂದ್ರೆ ಈ ಕೆರೆಗಳಿಂದ ರೈತರಿಗೆ ಜೀವನಾಡಿ ಕೆರೆಗಳು. ಈ ಕೆರೆಗಳು ಉಳಿಸಿಲ್ಲ ಅಂದ್ರೆ ಮುಂದೆ ಮುಂದೆ ನಮಗೆ ಮುಳುಗಾಲ ಇಲ್ಲ. ನಾವಿಷ್ಟೇ ಹೇಳೋದು, ನಮ್ಮ ಗ್ರಾಮ ಪಂಚಾಯತಿಂದ ನರೇಗೆ ಯೋಜನೆಯಲ್ಲಿ ಬೌಂಡ್ರಿ ಫಿಕ್ಸ್ ಮಾಡಿ ಸುತ್ತಲೂ ನಾವು ಗಿಡಗಳನ್ನು ಮಡಗಿ ಕೆರೆಗಳನ್ನು ಹೂಳೆತ್ತಿ ನಾವು ಏನು ನಮ್ಮ ಯೋಜನೆಯಲ್ಲಿ ಏನು ಸ್ಕೀಮ್ಗಳಿದೆ ಒಳ್ಳೆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ನಾನು ಆದಷ್ಟು ಬೇಗ ನಮ್ಮ ಕೆರೆಗಳು ಎಷ್ಟಿದೆ, 17 ಕೆರೆಗಳಿದೆ, 17 ಕೆರೆಗಳು ಸರ್ವೆ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿ ಆದಷ್ಟು ಈ ಕೆಲಸಗಳನ್ನು ಪೂರ್ಣಗೊಳಿಸು ಅಂತೇಳಿ ನಾನು ಭರವಸೆ ಕೊಡ್ತಾ ಇದ್ದೀನಿ.
ಏನು ಇವತ್ತಿನ ದಿನ ಯಾರೋ ಸ್ವಲ್ಪ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಯಲಗೊಂಡಲ್ಲೇ ಕೆರೆಯನ್ನು ಒಂದು ಚಾಲನೆ ಮಾಡಿರ್ತಕ್ಕಂಥ ತುಂಬ ಸಂತೋಷದ ಸುದ್ದಿ. ಯಾಕಂದರೆ ಇದೊಂದು ನಮ್ಮ ಹಿರಿಯರು ಹೇಳಿದಾಗೆ ಇದು ಮುಂದಿನ ಪೀಳಿಗೆಗೆ ಒಂದು ಅಭಿವೃದ್ಧಿಗೋಸ್ಕರ ನಾವು ಈ ಕೆರೆಯನ್ನು ಉಳಿಸಬೇಕು. ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇನ್ನೂ ಪ್ರತಿಯೊಂದು ಕೆರೆಯೂ ಸಹ ಯಾವುದಿದೆ ನಮ್ಮ ಪಂಚಾಯತ್ಗೆ ಒಳಪಟ್ಟಿರ್ತಕ್ಕಂಥ ಯಾವುದೇ ಕೆರೆ ಆಗಲಿ, ಪ್ರತಿಯೊಂದು ಕೆರೆಯನ್ನು ಯಾರೇ ಬಲ್ಯಾಟ್ರಾಗಿರ್ಬೋದು, ಎಲ್ಲ ಕೆರೆಗಳು ಒಂದು ಸರ್ವೆ ಮಾಡಿ ಈ ಥರ ತೆರವುಗೊಳಿಸಿದ್ರೆ ಎಲ್ಲ ಪ್ರತಿಯೊಬ್ಬರು ಇಲ್ಲಿ ಒಬ್ಬ ಸಣ್ಣ ರೈತ ಆಗ್ಬೋದು, ದೊಡ್ಡ ರೈತ ಆಗ್ಬೋದು, ಶ್ರೀಮಂತರಾಗ್ಬೋದು, ಯಾರೇ ಆಗ್ಬೋದು, ರಾಜಕೀಯ ಬಲಾಢ್ಯಗಳಾಗ್ಬೋದು, ಯಾರೇ ಆಗಲಿ, ಏನು ಇವತ್ತಿನ ದಿನ ಒಂದು ಚಾಲನೆ ಮಾಡಿರ್ತಕ್ಕಂಥ ಏನು ಇವತ್ತಿನ ದಿನ ಇದನ್ನು ನೋಡ ಮುಂದೆನೂ ಸಹ ಅವರು ಬಿಡಬೇಕು. ಯಾಕಂದರೆ ಇದು ಕಡ್ಡಾಯವಾಗಿ ಏನು ಸರ್ಕಾರ ಆದೇಶ ಇದೆ ಬಿಡಲೇಬೇಕು. ಇಲ್ಲಾಂದರೆ ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಯಾರು ಬಿಡ್ತಕ್ಕಂಥ ಹೋದರೆ ಅವ್ರ ಮೇಲೆ ಒಂದು ನೀವು ಸಹ ಮೀಡಿಯಾವರು ಒಂದು ಇದನ್ನು ಹೆಚ್ಚಿನ ಒಂದು ರೀತಿಯಲ್ಲಿ ನಾವು ರೈತರಿಗಾಗ್ಬೋದು, ಒಂದು ಕೆರೆಗಳಿಗಾಗ್ಬೋದು, ನೀವು ಒಂದು ಪ್ರಚಾರ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ, ಏನು ಯಲಗೊಂಡಲಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇನ್ನೂ ಯಲಗೊಂಡಲ್ಲಿ 2 ಕೆರೆ ಇದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಂತಹ ಕೆರೆಗಳು ನಾವು ತೆರವುಗೊಳಿಸಿದ್ರೆ ನಿಜವಾದ ರೈತರಲ್ಲೇ ಒಂದು ಅವರ ಜೀವನದಲ್ಲೇ ಒಂದು ಏನು ಒಂದು ಬೆಳೆ ಬಂದಾಗ, ಮಳೆ ಬಂದಾಗ ಕೆರೆ ತುಂಬಿದ್ರೆ ಒಂದು 150-200 ಕುಟುಂಬಗಳು ಜೀವನ ಮಾಡ್ತಾರೆ. ಅಂಥ ಕೆರೆಯನ್ನೇ ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ತಮ್ಮ ಕಡೆಯಿಂದ ನಾವು ಒಂದು ಮನವಿ ಮಾಡಿರ್ತೀನಿ. ಒಂದು ತಾಲೂಕು ದಂಡಾಧಿಕಾರಿ ಮೇಡಮ್ ಅವ್ರಿಗಾಗ್ಬೋದು, ಅವ್ರು ಇಷ್ಟೊತ್ತು ಬಂದು ಹೋದರು, ನಮ್ಮ ತಾಲೂಕು ಯುವ ಸಾಹೇಬ್ರಾಗ್ಬೋದು, ನಮ್ಮ ಪಂಚಾಯತಿ ಕಡೆಯಿಂದ ಆಗ್ಬೋದು, ನಿಜವಾಗ್ಲೂ ನೀವು ಸ್ವಲ್ಪ ನಮ್ಮ ಜೊತೆಗೆ ಒಂದು ಕೈ ಜೋಡಿಸಿ ಅಂಥ ಕೆರೆಯನ್ನು ಉಳಿದ್ರೆ ಒಂದು 150-200 ಕುಟುಂಬಗಳು ಅವ್ರ ಜೀವನದಲ್ಲಿ ಸಂತೋಷ ಆಗಿದೆ ಅಂತ ಹೇಳ್ತಾ ನನ್ನ ಮಾತು.
ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕಂದ್ರೆ ನಮ್ಮ ತಹಸೀಲ್ದಾರ್ ಇರ್ಬೋದು, ನಮ್ಮ ಮುಖ್ಯವಾಗಿ ನಮ್ಮ ಇ ಅವರು ಪಾಪ ಅವರು ಏನೇ ಸರ್ಕಾರಿ ಇದ್ರಲ್ಲಿ ಮುಂಚೂಣಿಯಾಗಿ ಬಂದು ನಿಂತ್ಕೊಂಡು ರೈತರಿಗೆ ಮನವೊಲಿಸಿ ನಮಗೆ ಕಟ್ಟುನಿಟ್ಟಾಗಿ ಆದೇಶ ಕೊಟ್ಟು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವ್ರು ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.